18ನೇ ತಾರೀಕು ಏನು ಕಾಲೇಜು ಆವರಣದಲ್ಲಿ neha ಹಿರೇಮಠ ಅವರ ಹಲವು ಬಾರಿ ಚಾಕುವಿನಿಂದ ಇರಿದು ಹತ್ಯೆಗೈದ faiaz ಅವರ ಬಗ್ಗೆ ಮತ್ತೆ ಏನು ಕಳೆದ ಕಾಂಗ್ರೆಸ್ ಸರ್ಕಾರದಲ್ಲಿ ಬಹುಸಂಖ್ಯಾತರಿಗೆ ಭಾವನೆಗಳಿಗೆ ಧಕ್ಕೆ ಆಗೋ ರೀತಿಯಲ್ಲಿ, ದೇಶ ಭಕ್ತರಿಗೆ ಅಪಮಾನ ಆಗೋ ರೀತಿಯಲ್ಲಿ ಆಗಿರ್ತಕ್ಕಂಥ ಅನೇಕ ಘಟನೆಗಳ ಬಗ್ಗೆ ಕೂಡ ಒಂದು ಚಾರ್ಜ್ ಶೀಟ್ ಅನ್ನ ರಾಜ್ಯಾದ್ಯಂತ ಇವತ್ತು ಬಿಡುಗಡೆ ಭಾರತೀಯ ಜನತಾ ಪಾರ್ಟಿ ಬಿಡುಗಡೆ ಮಾಡ್ತಾ ಇದೆ. ಮುಖ್ಯವಾಗಿ huballi ಯ neha ಹಿರೇಮಠ ಅವರ ಒಂದು ಅಮಾನುಷ ಹತ್ಯೆ, ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳಿದೆ. ಏನಿವತ್ತು ತಮ್ಮ ಬಹುಸಂಖ್ಯಾತರು ತಮ್ಮ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಬೇಕಂತಂದ್ರೆ ದೊಡ್ಡ ಬೆಳಗ್ಗೆ ಕಾಲೇಜಿಗೆ ಹೋಗಿ ವಾಪಸ್ ಬರೋ ತನಕ ಆತಂಕದಲ್ಲಿರ್ತಕ್ಕಂಥ ಒಂದು ಭೀಕರ ಪರಿಸ್ಥಿತಿ ಇವತ್ತು ಆ ಕುಟುಂಬಸ್ಥರ ಮೇಲಿದೆ. ರಾಜ್ಯದ ಕಾನೂನು ಸುವ್ಯವಸ್ಥೆ ಯಾವುದೇ ರೀತಿಯಲ್ಲಿ ಜನರಿಗೆ ವಿಶ್ವಾಸವನ್ನು ಮೂಡಿಸುವ ರೀತಿಯಲ್ಲಿ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮತಾಂಧ ಶಕ್ತಿಯ ಅಟ್ಟಹಾಸ ಅದು ಅತಿರೇಕಕ್ಕೇರಿದೆ ಅಂತಕ್ಕಂಥದ್ದು ಅನೇಕ ಘಟನೆಗಳಿಂದ ನಮಗೆ ಗೊತ್ತಾಗ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಮತ ಬ್ಯಾಂಕ್ ರಾಜಕಾರಣ, ತುಷ್ಟೀಕರಣ ರಾಜಕಾರಣ. ಇಷ್ಟೆಲ್ಲ ನಡೆದರೂ ಕೂಡ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಪಕ್ಷದ ಅಧ್ಯಕ್ಷರು ಅವರೇ ಇರ್ತಾರೆ, ಗೃಹ ಸಚಿವರು ಇರ್ಬೋದು, ಕನಿಷ್ಠ ಪಕ್ಷ ಆ ಘಟನೆಗಳನ್ನ ಖಂಡಿಸುವಷ್ಟು ಕೂಡ ಆ ನೈತಿಕತೆಯನ್ನ ಇಟ್ಕೊಂಡಿಲ್ಲ ಅಂತಕ್ಕಂಥದ್ದನ್ನ ಇದು ದುಃಖದ ಸಂಗತಿ ಆಗಿದೆ. ಅವರ ಮನೆಗಳಿಗೆ ಸಾಂತ್ವನ ಹೇಳಲಿಕ್ಕೆ ನಿನ್ನೆ ಆಗಿರ್ತಕ್ಕಂಥ ಘಟನೆ ಅವರದೇ ಪಕ್ಷದ ಒಬ್ಬ ಚುನಾಯಿತ ಪ್ರತಿನಿಧಿಯ ಮಗಳ ಮೇಲೆ ಆಗಿರ್ತಕ್ಕಂಥ ಆಘಾತಕಾರ ಆಗಿರ್ತಕ್ಕಂಥ ಒಂದು ಘಟನೆ. ಅವ್ರಿಗೂ ಕೂಡ ಸಾಂತ್ವನ ಹೇಳಲಿಕ್ಕೆ bjp ಮುಖಂಡರು ಅನೇಕರು ಬೇರೆ ಬೇರೆಯವರು ಹೋಗಿ ಬಂದ ಮೇಲೆ ಇವರು ಹೋಗ್ತಾರೆ. ಆ ಘಟನೆಯನ್ನ ಯಾವ ರೀತಿ ಖಂಡಿಸಬೇಕಾಗಿತ್ತು, ಖಂಡಿಸ್ತೇನೆ ಆ ಮಹಿಳೆಯರಿಗೆ, ಆ ಕುಟುಂಬದ ಯಾರು ಇವತ್ತು ಆ ದುಃಖ ತಪ್ತರಾಗಿದ್ದಾರೆ ಆ ಕುಟುಂಬ, ಅವರು ಮತ್ತಷ್ಟು ಮಾನಸಿಕ ವೇದನೆ ಕೊಡೋ ರೀತಿಯಲ್ಲಿ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಮಾತನಾಡಿರ್ತಕ್ಕಂಥದ್ದು. ಒಂದು ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿ ಈ ದೇಶದ, ಈ ರಾಜ್ಯದಲ್ಲಿ ಯಾವುದೇ ಒಬ್ಬ ಸಾಮಾನ್ಯ ಪ್ರಜೆಗಾದ್ರೂ ಕೂಡ ಆ ಕುಟುಂಬ ಧೃತಿಗೆಟ್ಟಿರ್ತದೆ, ಸಂಕಷ್ಟದಲ್ಲಿರ್ತದೆ. ಅವರಿಗೆ ಮತ್ತಷ್ಟು ಮಾನಸಿಕ ಸ್ಥೈರ್ಯವನ್ನು ತುಂಬಬೇಕೇ ಹೊರತು ಅವರ ಬಗ್ಗೆ ಕ್ಷುಲ್ಲಕವಾಗಿ ಮಾತನಾಡಿ ಆ ಕುಟುಂಬಕ್ಕೆ ಮತ್ತಷ್ಟು ವೇದನೆಯನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಏನಿವತ್ತು ಮಾನ್ಯ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಮಾಡಿದರೆ ನಿಜವಾಗ್ಲೂ ಇದು ಖಂಡನೀಯ ಅಂತಕ್ಕಂಥದ್ದನ್ನು ನಾನಂತೂ ಹೇಳಲಿಕ್ಕೆ ಬಯಸ್ತೇನೆ. ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅವರ ಪಕ್ಷದ ಚುನಾಯಿತ ಪ್ರತಿನಿಧಿಯ ಮಗಳ ಬದುಕಿಗೆ ಗ್ಯಾರಂಟಿ ಇಲ್ಲ. ಅನೇಕ ಘಟನಾವಳಿಗಳನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಇನ್ನೊಂದು ದುರಾದೃಷ್ಟ ವಿಷಯ ಅಂತಂದ್ರೆ faiaz ಮನೆಗೆ ಪೊಲೀಸ್ ಭದ್ರತೆ ಕೊಡ್ತಾರೆ. ಅಂದ್ರೆ ಏನ್ ಮೆಸೇಜ್ ಕೊಡ್ತಾ ಇದ್ದೀರಿ ನೀವು?
ಕಾಂಗ್ರೆಸ್ ಪಾರ್ಟಿಗೆ, ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ ನಾನು ನೇರ ಪ್ರಶ್ನೆಯನ್ನು ಕೇಳ್ತೇನೆ. ನೀವು ಕೊಡ್ತಕ್ಕಂಥ ಮೆಸೇಜ್ ಏನು? ಯಾರು ಭಯೋತ್ಪಾದಕರು ಮಾಡಿದ್ರೆ, ಬಾಂಬ್ ಬ್ಲಾಸ್ಟ್ ಮಾಡಿದ್ರೆ ನಮ್ಮ ಬ್ರದರ್ಸ್ ಅಂತ ಹೇಳ್ತೀರಾ? ಯಾವ ನೀವು ವಿಧಾನಸೌಧದಲ್ಲಿ ನಿಮ್ಮದೇ ರಾಜ್ಯಸಭಾ ಸದಸ್ಯರ ಮುಂದೆ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಹೇಳಿದ್ರೆ ಅದನ್ನು ಖಂಡಿಸುವಷ್ಟು ತಾಕತ್ತು ನಿಮ್ಗಿಲ್ಲ. ಎಲ್ಲಿ ಜೈ ಶ್ರೀರಾಮನವಮಿ ದಿವಸ ಜೈ ಶ್ರೀರಾಮ್ ಅಂತ ಹೇಳಿ ಒಬ್ಬ ಹುಡುಗ ಹೋಗ್ತಾ ಇದ್ರೆ, ಒಂದು ಇಬ್ಬರು ಮೂರು ಜನ ಹೋಗ್ತಾ ಇದ್ರೆ ನೇರವಾಗಿ ಅಟ್ಯಾಕ್ ಮಾಡಿ ಅಲ್ಲಾಹೋ ಅಕ್ಬರ್ ಹೇಳಿ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಇವತ್ತು ಈ ರಾಜ್ಯದಲ್ಲಿ ಹೋಗ್ತಾ ಇದೆ. ಅದಕ್ಕೆ ನಿಮ್ಗೆ ಖಂಡನೆ ಇಲ್ಲ. ಯಾವ ಮೊನ್ನೆ ನಮ್ಮ ಮಡಿಕೇರಿಯಲ್ಲಿ ಚುನಾವಣಾ ಪ್ರಚಾರ ಮಾಡ್ತಾ ಇರ್ತಕ್ಕಂಥ 3 ಜನ bjp ಕಾರ್ಯಕರ್ತರ ಮೇಲೆ ನೇರವಾಗಿ ಕಾರನ್ನು ಹತ್ತಿಸ್ಕೊಂಡು ಹೋಗ್ತಾರೆ. ಕಾರ್ಯಕರ್ತರು ಹಿಂಬಾಲಿಸಿ ಇಬ್ಬರ ಬಂಧನ ಮಾಡಿದ್ರೆ ಕನಿಷ್ಠ ಅದಕ್ಕೆ ಕ್ರಮವನ್ನು ತಗೊಳ್ತಕ್ಕಂಥ ಒಬ್ಬ ಸಾವನ್ನಪ್ತಾನೆ bjp ಕಾರ್ಯಕರ್ತ. ಒಂದಲ್ಲ ಹತ್ತಲ್ಲ ಹಲವಾರು ಹೋಗ್ತಾ ಇರ್ತಕ್ಕಂಥ ಈ ರೀತಿಯ ಘಟನೆಗಳಾದ್ರೂ ಕೂಡ ಈ ಸರ್ಕಾರ ಕೇವಲ ನಾವು ಬಹುಸಂಖ್ಯಾತರ ಮತವನ್ನ ಪಡೆದು ಅಧಿಕಾರಕ್ಕೆ ಬಂದಿದೆ. ಸಿದ್ದರಾಮಯ್ಯ ಅವರೇ, ನೀವು ಕೇವಲ ಅಲ್ಪಸಂಖ್ಯಾತರ ಮತದಿಂದ ಅಧಿಕಾರಕ್ಕೆ ಬಂದಿಲ್ಲ. ಬಹುಸಂಖ್ಯಾತರನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ, ಆದ್ಯ ಕರ್ತವ್ಯ ನಿಮ್ದಿದೆ. ಯಾಕೆ ಇಷ್ಟು ನಿರ್ಲಕ್ಷ್ಯವಾಗಿ ಬೇಜವಾಬ್ದಾರಿಯಾಗಿ ನೀವಿವತ್ತು ಬಹುಸಂಖ್ಯಾತರ ಭಾವನೆಗಳಿಗೆ ಧಕ್ಕೆ ತಂದು ಅವರ ಮಾನಸಿಕ ಕ್ಷೋಭೆ ಆಗೋ ರೀತಿಯಲ್ಲಿ ಇವತ್ತು ನೀವು ನಡ್ಕೊಳ್ತಾ ಇದ್ದೀರಾ? ಒಂದು ನಿಮಿಷ. ಹಾವೇರಿಯಲ್ಲಿ ಸಾಮೂಹಿಕ ಅತ್ಯಾಚಾರ ಪ್ರಕರಣ ಆಯಿತು. ಬೆಳಗಾವಿ ತಾಲೂಕಿನ ಹೊಸ ವಂಟಮೂರಿ ಗ್ರಾಮದಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿದ ಮೆರವಣಿಗೆ ಮಾಡಲಾಯಿತು. ಶಿವಮೊಗ್ಗದಲ್ಲಿ ಔರಂಗಜೇಬ್ ದ್ವಾರ ನಿರ್ಮಿಸಿ ಭಯದ ವಾತಾವರಣ, ಏನು ಕ್ರಮ ಜರುಗಿಸಲಿಲ್ಲ ಈ ಸರ್ಕಾರ. ಕೋಲಾರದಲ್ಲಿ ತಲವಾರಿನ ಕಟೌಟ್ ಪ್ರದರ್ಶನ ಮಾಡಿದ್ರು ಮತಾಂಧರು, ಅದಕ್ಕೆ ನಿಮ್ಮ ಯಾವುದೇ ರೀತಿಯ ಕ್ರಮ ಇಲ್ಲ. ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲಿ ಕರಸೇವಕರ ಮೇಲೆ ಪ್ರಕರಣ ದಾಖಲು ಮಾಡ್ತೀರಾ? ಭಾರತ್ ಮಾತ್ ಕಿ ಜೈ ಅಂದ್ರೆ ನೀವು ಕೇಸ್ ಫೈಲ್ ಮಾಡ್ತೀರಾ? ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ನಾವೆಲ್ಲ ಒತ್ತಡ ಮಾಡಿ ರಾಜ್ಯದಲ್ಲಿ ಜನರ ಆಕ್ರೋಶ ಬರೋ ತನಕ ಅದ್ರ ಬಗ್ಗೆ ಕ್ರಮ ತಗೊಳ್ಳೋದಿಲ್ಲ. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು 108 ಅಡಿ ಕಂಬ ಪ್ರತಿಷ್ಠಾಪಿಸಿ ಆರಿಸಿದ ಕೇಸರಿ ಧ್ವಜವನ್ನ ಪೊಲೀಸ್ ಬಲಪ್ರಯೋಗ ಮಾಡಿ ತೆರವುಗೊಳಿಸ್ತೀರಾ? ವಿಧಾನಸೌಧದಲ್ಲಿ ಬೆಂಗಳೂರಿನ ನಗರಪೇಟೆಯಲ್ಲಿ ತನ್ನ ಅಂಗಡಿಯಲ್ಲಿ ಹನುಮಾನ್ ಚಾಲೀಸ್ ಹಾಕಿದ್ದ ಹಿಂದೂ ಯುವಕನ ಮೇಲೆ ಹಲ್ಲೆ ಮಾಡ್ತೀರಾ? ಉಡುಪಿಯಲ್ಲಿ ಶೌಚಾಲಯದಲ್ಲಿ ಹಿಂದೂ ಹೆಣ್ಣು ಮಕ್ಕಳ ವಿಡಿಯೋ ತೆಗಿತಾರೆ. ಅಂದ್ರೆ ಏನ್ ನಿಮ್ಮ ಉದ್ದೇಶ? ನೇರವಾಗಿ ನೀವು ಜನರಿಗೆ ಹೇಳ್ಬೇಕು, ನಿಮ್ಗೆ ಹಂಗಾದ್ರೆ ಬಹುಸಂಖ್ಯಾತರ ಮತಗಳು ಬೇಡವಾ? ಕೇವಲ ಅಲ್ಪಸಂಖ್ಯಾತರಿಗೋಸ್ಕರ ನಿಮ್ಮ ಸರ್ಕಾರ ಇದೆಯಾ?
ಮುಂಬರ್ತಕ್ಕಂಥ ದಿನಗಳಲ್ಲಿ ಗ್ಯಾರಂಟಿ, ಗ್ಯಾರಂಟಿ, ಯಾವ ಗ್ಯಾರಂಟಿ? ಶಾಂತಿಗಿಲ್ಲ ಗ್ಯಾರಂಟಿ, ನೆಮ್ಮದಿ ಇದೆಯಾ ಇಲ್ಲಿ? ಅದಕ್ಕೆ ಗ್ಯಾರಂಟಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಕುಡಿಯೋ ನೀರಿಗಿಲ್ಲ ಗ್ಯಾರಂಟಿ, ಭೀಕರ ಬರಗಾಲ ಇದೆ, ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಿಮ್ಗೆ. ಮಹಿಳೆಯರ ಜೀವಕ್ಕಿಲ್ಲ ಗ್ಯಾರಂಟಿ, ರೈತರ ಬದುಕಿಗಿಲ್ಲ ಗ್ಯಾರಂಟಿ, ಹಿಂದೂ ಭಾವನೆಗಿಲ್ಲ ಗ್ಯಾರಂಟಿ, ದಲಿತರ ಹಕ್ಕಿಗಿಲ್ಲ ಗ್ಯಾರಂಟಿ, ಅಲ್ಪಸಂಖ್ಯಾತರ ಸಾಲದ ಗ್ಯಾರಂಟಿ ನೀವು ಕೊಡೋದು, ಅಲ್ಪಸಂಖ್ಯಾತರಿಗೆ ಯೋಜನೆ ಗ್ಯಾರಂಟಿ ಕೊಡ್ತೀರಾ, ಮತಾಂಧರಿಗೆ ರಕ್ಷಣೆ ಗ್ಯಾರಂಟಿ ಕೊಡ್ತೀರಾ, ಲವ್ ಜಿಹಾದ್ ಗ್ಯಾರಂಟಿ ಕೊಡ್ತೀರಾ ನೀವು. ಲವ್ ಜಿಹಾದ್ ಇರ್ತಕ್ಕಂಥವ್ರಿಗೆ ರಕ್ಷಣೆ ಕೊಡ್ಲಿಕ್ಕೆ faiaz ಅಂತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಅಲ್ಲಿ ಆ ಮನೆಗೆ ರಕ್ಷಣೆ ಕೊಡ್ತೀರಾ ನೀವು. ಗಲಭೆಕೋರರಿಗೆ, ಭಯೋತ್ಪಾದಕರಿಗೆ ಕೇಸ್ ರದ್ದು ಮಾಡುವ ಗ್ಯಾರಂಟಿ ಕೊಡ್ತೀರಾ ನೀವು. ವಿದ್ಯುತ್ ಆಸ್ತಿ ತೆರಿಗೆ, ಮದ್ಯ ಸೇರಿದಂತೆ ಎಲ್ಲ ದರಗಳ ಹೆಚ್ಚಳ ಮಾಡಿ ಜನರಲ್ಲಿಂದ ಸುಲಿಗೆ ಗ್ಯಾರಂಟಿ ಸರ್ಕಾರ ಮಾಡ್ತಾ ಇದೆ. ಬಂದ್ರೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ರೈತರಿಗೆ ಯಾವ ರೀತಿ ಇವರು ವಂಚನೆ ಮಾಡ್ತಾ ಇರ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಕಿಸಾನ್ ಸಮ್ಮಾನ್ ನಿಧಿಯಿಂದ 6,000 ಕೊಡ್ತಾ ಇತ್ತು, ಯಡಿಯೂರಪ್ಪನವರು 4,000 ಕೊಡ್ತಾ ಇದ್ರು. 4,000 ನೀವು ಅದನ್ನು ವಾಪಸ್ ತೆಗಿತಾರೆ, ಕೊಡಲ್ಲ ಅಂದ್ರೆ ರೈತರಿಗೆ ಆತ್ಮಹತ್ಯೆ ಗ್ಯಾರಂಟಿನ? ರೈತರಿಗೆ ಕಳೆದ 2013ರಿಂದ 5 ವರ್ಷಗಳ ಕಾಲ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿದ್ದಾಗ 3,600 ರೈತರ ಆತ್ಮಹತ್ಯೆ ಆಗಿದೆ. ಈಗ 692 ರೈತರ ಆತ್ಮಹತ್ಯೆ ಆಗಿದೆ ಈ ಸರ್ಕಾರ ಬಂದ ಮೇಲೆ, ಹೊಸ ಸರ್ಕಾರ ಬಂದ ಮೇಲೆ. ಕನಿಷ್ಠ ಆ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಆ ಕುಟುಂಬಗಳಿಗೆ ಸಾಂತ್ವನ ಹೇಳಲಿಕ್ಕೂ ನಿಮಗೆ ಪುರುಸೊತ್ತಿಲ್ಲ, ಪರಿಹಾರ ಕೊಡ್ಲಿಕ್ಕೆ ನಿಮಗೆ ಪುರುಸೊತ್ತಿಲ್ಲ. ಏನು ಹಿಂದಿನ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಆತ್ಮಹತ್ಯೆಗಳು ಯಾಕೆ ಜಾಸ್ತಿ ಆಗ್ತಾ ಇದೆ? ಆರ್ಥಿಕ ಸ್ಥಿತಿ ಸುಧಾರಣೆ ಮಾಡ್ತಕ್ಕಂಥದ್ದು, ಭೀಕರ ಬರ ಇದೆ, ಆ ರೀತಿ ಯೋಚನೆ ಮಾಡ್ಲಿಕ್ಕೆ ನಿಮ್ಗೆ ಪುರುಸೊತ್ತಿಲ್ಲ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ, ಇನ್ನು ಮೇಲಾದ್ರೂ ನೀವು ಈ ರೀತಿಯ ತುಷ್ಟೀಕರಣಕ್ಕೋಸ್ಕರ ಬಹುಸಂಖ್ಯಾತರಿಗೆ ಇದೇ ರೀತಿ ನೀವು ಈ ರೀತಿಯ ಧೋರಣೆಯನ್ನು ಮುಂದುವರಿಸಿದ್ರೆ ನನ್ಗೆ ಇನ್ನೂ ದುಃಖ ಆಗ್ತಕ್ಕಂಥ ಸಂಗತಿ, ನಮ್ಮದೇ ಜಿಲ್ಲೆಯ ಗೃಹ ಸಚಿವರು, ಈ ಜಿಲ್ಲೆಗೊಂದು ಪ್ರತಿಷ್ಠೆ ಇದೆ, ಈ ಜಿಲ್ಲೆಯ ಬಗ್ಗೆ ಗೌರವ ಇದೆ, ಒಬ್ಬ ಗೃಹ ಸಚಿವರು ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕಿಂತ ಘಟನೆಗೆ ಅಂದ್ರೆ ಇಷ್ಟು ಬೇಜವಾಬ್ದಾರಿ, ಇಷ್ಟು ನಿರ್ಲಕ್ಷ್ಯತನದಿಂದ ಒಬ್ಬ ಗೃಹ ಸಚಿವರು ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಇದು ದುಃಖದ ಸಂಗತಿ. ಸಿದ್ದರಾಮಯ್ಯನವರೇ, DK Shivakumar ಅವರೇ, ಪರಮೇಶ್ವರ್ ಅವರೇ, ಇನ್ನು ಮೇಲಾದ್ರೂ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಬಹುಸಂಖ್ಯಾತರು ಎಚ್ಚೆತ್ತುಕೊಳ್ಬೇಕಾಗ್ತದೆ. ಮುಂಬರ್ತಕ್ಕಂಥ ದಿನದಲ್ಲಿ ನಿಮ್ಗೆ ಇದೊಂದು ಎಚ್ಚರಿಕೆ ಗಂಟೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ನೀವೇನೇನು ಮಾಡಿರ್ತಕ್ಕಂಥ ಈ ಪಾಪ ಕೃತ್ಯಗಳಿಗೆ, ಯಾವ ರೀತಿ ಭಯೋತ್ಪಾದಕರಿಗೆ, ದೇಶದ್ರೋಹಿಗಳಿಗೆ ನೀವು ಬೆಂಬಲ ಕೊಡ್ತಾ ಇದ್ದೀರಾ, ಇದಕ್ಕೆಲ್ಲ ನೀವೇ ಇದಕ್ಕೆ ಹೊಣೆಗಾರರಾಗ್ತೀರಿ. ಅದರ ಪಶ್ಚಾತ್ತಾಪವನ್ನು ನೀವೇ ಪಡುವಂತ ಕಾಲ ಮುಂದೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನೇಹಾಳ ಫೋಟೋ ಮತ್ತೆ ಆಗಿದೆ, ಅದನ್ನು ಎಡಿಟೆಡ್ ಅಥವಾ ಒರಿಜಿನಲ್ ಸರ್?
ಆರ್ಟಿಫಿಷಿಯಲ್ ಯಾರೋ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅವ್ರ ತಂದೆ ತಾಯಿ ಹೇಳಿದ್ದಾರೆ, ಅದು ನಾನು ಹೇಳಿಕ್ಕಾಗತ್ತಾ? ಅವ್ರ ತಂದೆ ತಾಯಿ ಮಾನಸಿಕ, ಅದು ಕಾಂಗ್ರೆಸ್ ಪಕ್ಷದ ಜನಪ್ರತಿನಿಧಿನೇ, ಅವ್ರು ನೊಂದು ಹೇಳಿದ್ದಾರೆ.
ಅಲ್ಲ ಸರ್, ಎಡಿಟೆಡ್ ಅಂದ್ರೆ ಆತ ಎತ್ಕೊಂಡಿರೋದು ಕೂಡ ಎಡಿಟೆಡ್ ಅಂತೀರ ಹಾಗಾದ್ರೆ?
100ಕ್ಕೆ 100 ಪಾಲು ಎಲ್ಲ ಎಡಿಟೆಡ್ ಅಂತ ತಾಯಿ ತಂದೆ ಹೇಳಿದ್ದಾರೆ.
faiaz ಅವ್ರ ತಾಯಿ ಹೇಳ್ತಿದ್ದಾಳೆ ಇಬ್ರು ಪ್ರೀತಿಸ್ತಾ ಇದ್ರು ಅಂತ.
ನಾವು neha ಅವರ ತಂದೆ ತಾಯಿ ನಂಬ್ತೀವಿ, faiaz ಅವರ ತಾಯಿಯನ್ನು ನಾವು ನಂಬಲ್ಲ.
ಯಾಕಂದ್ರೆ ಸರ್, ಅವರ ತಂದೆ ತಾಯಿ
ತಾಯಿಯೆಲ್ಲ ಆಗಿರ್ತಕ್ಕಂಥ ಭಯೋತ್ಪಾದಕರ ಬೆಂಬಲ ಕೊಡ್ತಕ್ಕಂಥವ್ರಿಗೆ ನಾವು ನಂಬೇಕಾ?
ಅಲ್ಲ ಸರ್, ಅವರು ತಂದೆ ತಾಯಿ ಅಲ್ವಾ, ಅವ್ರ ಮಕ್ಕಳು ಶಿಕ್ಷೆ ಆಗ್ಲಿ ಅಂತ ಅವ್ರ ತಂದೆ ತಾಯಿನೇ ಹೇಳ್ತಾರೆ.
ಯಾರು ಆಗ್ಲಿ ಅಂತ ನಾವು ಹೇಳ್ತಾ ಇರೋದು.
ಅಲ್ಲ, ಈಗ ಅವರು ಹೇಳ್ತಿದ್ದಾರೆ ಯಾಕೆ?
ಒಳ್ಳೇದಲ್ಲ, ಆಗ್ಲಿ, ಶಿಕ್ಷೆ ಆಗ್ಬೇಕು, ಮಾಡ್ಲಿ ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಗೃಹ ಸಚಿವರು, ಅವ್ರು ಶಿಕ್ಷೆ ಆಗ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇರೋದು. ಅದಕ್ಕೆ ನಾಳೆ ಪ್ರತಿಭಟನೆಯೂ ಇದೆ. ಧನ್ಯವಾದಗಳು.